ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನಲ್ಲಿ ಆಲ್ ಅನ್ನೋ ನೋಟಿಫಿಕೇಶನ್ ಆನ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನೀವು ನನ್ನ ಚಾನಲಲ್ಲಿ ಸರ್ಕಾರದಿಂದ ಬರುವಂತಹ ಏನೇ ಅಪ್ಡೇಟ್ಸ್ ಆಗಿರ್ಬೋದು, ಅದು ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ನೀವು ನನ್ನ ಚಾನಲಲ್ಲಿ ವಿಡಿಯೋಸ್ನ ನೋಡ್ಬೋದು. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ತುಂಬಾ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಸಿಕ್ಕೇ ಸಿಗತ್ತೆ ಅನ್ನೋ ಭರವಸೆನ ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮಿಳಲ್ಲಿ ನೋಡಿರ್ತೀರಾ, ಹೌದು, ಈ ವಿಡಿಯೋ ಬಂದು Gruhalakshmi ಯೋಜನೆ ಬಗ್ಗೆ. ಸಾಕಷ್ಟು ಜನ ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೆ. ನಿನ್ನೆ ಅಂದರೆ ಮೊನ್ನೆ ಮೂರನೇ ಹಂತದ ಹಣ ಬಿಡುಗಡೆ ಮಾಡಿದ್ದಾರೆ, ಇಪ್ಪತ್ತನೇ ಕಂತಿನ ಹಣ ಅಂತ. ಅಂದರೂ ಕೂಡ ಸಾಕಷ್ಟು ಜನ ನನಗೆ ಕೇ ಹೇಳ್ತಾ ಇರ್ತೀರಾ, ಮೇಡಮ್ ನನಗೆ ಇನ್ನು ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಹದಿನೆಂಟು ಬಂದಿಲ್ಲ, ಹತ್ತೊಂಬತ್ತು ಬಂದಿಲ್ಲ, ಕೆಲವರು ಹತ್ತೊಂಬತ್ತು ಇಪ್ಪತ್ತು ಬಂದಿಲ್ಲ ಅಂತ ಸಾಕಷ್ಟು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾನೆ ಇದ್ದೀರಾ. ಬಟ್ ಮೊನ್ನೆ ಮೂರನೇ ಹಂತದ ಹಣ ಬಿಡುಗಡೆ ಆಗಿರೋದ್ರಿಂದ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಿದ್ದಾರೆ. ಯಾರಿಗೆಲ್ಲ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ಹತ್ತೊಂಬತ್ತು ಇಪ್ಪತ್ತು ಸೇರಿ ಒಟ್ಟಿಗೆ, ಕೆಲವೊಬ್ಬರಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬಂದಿದೆ, ಕೆಲವೊಬ್ಬರಿಗೆ ಒಂದ್ಸತಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ, ಆಮೇಲೆ ಒಂದು ಟೂ ತ್ರೀ ಅವರ್ಸ್ ಬಂದುಬಿಟ್ಟು ಇಪ್ಪತ್ತನೇ ಕಂತಿನ ಹಣ ಬಂದಿದೆ. ಆ ಥರ ಸಾಕಷ್ಟು ಜನರಿಗೆ ಆಗಿದೆ. ದಯವಿಟ್ಟು ವೆಯ್ಟ್ ಮಾಡಿ, ಇನ್ನೊಂದು ಟೂ ತ್ರೀ ಟ ಡೇಸು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂದರೆ, ಅಥವಾ ಈ ವಾರ ಆದರೂ ಕೂಡ ಬಂದಿಲ್ಲ, ಅಥವಾ ನಮಗೆ ಹಿಂದಿನ ಕಂತಿಂದು ಕೂಡ ತುಂಬಾ ಪೆಂಡಿಂಗ್ ಇದೆ ಅಂತಂದರೆ, ಒಂದು ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿದ್ದಾರೆ ಸರ್ಕಾರದ ಕಡೆಯಿಂದ. ಈ ನಂಬರ್ಗೆ ಯಾವುದೇ ರೀತಿ ಕಾಲ್ ಮಾಡೋ ಹಾಗಿಲ್ಲ. ಈ ನಂಬರ್ಗೆ ನೀವು ಎಸ್ ಎಮ್ ಎಸ್ನ ಮಾಡಬೇಕು, ನಿಮ್ಮ ರೇಷನ್ ಕಾರ್ಡ್ನ ಮೆಸೇಜ್ ಮಾಡಬೇಕು. ಆವಾಗ ರೇಷನ್ ಕಾರ್ಡ್ ಚೆಕ್ ಮಾಡಿ ಅವರು ನಿಮ್ಮ Gruhalakshmi ಹಣ ಯಾಕೆ ಬರ್ತಾ ಇಲ್ಲ, ಏನು ಏನು ಪ್ರಾಬ್ಲಮ್ ಆಗಿದೆ, ಯಾವ ರೀಸನಿಂದ ಬರ್ತಾ ಇಲ್ಲ, ಅಥವಾ ಏನಾರ ಸರಿ ಇದ್ದರೆ ಸರಿ ಇದೆ ಅಂತ ಹೇಳ್ತಾರೆ, ವೆಯ್ಟ್ ಮಾಡೋಕ್ಕೆ ಹೇಳ್ತಾರೆ, ಅಥವಾ ನಿಮ್ದು ಏನು ಪ್ರಾಬ್ಲಮ್ ಆಗಿದೆ ಅಂತ ಡೀಟೇಲಾಗಿ ಹೇಳ್ತಾರೆ. ಯಾಕಂದರೆ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ, ಈಗ ಈ Gruhalakshmi ಯೋಜನೆ ಸ್ಟಾರ್ಟ್ ಆದಾಗ Gruhalakshmi ಕ್ಯಾಂಪ್ ಅಂತ ಮಾಡೋರು, ಇಂಥ ಅಧಿಕಾರಿಗಳನ್ನ ನೀವು ಭೇಟಿ ಮಾಡಿ ನಿಮ್ಮದು Gruhalakshmiದು ಏನೇ ಇದ್ರೂ ಕೂಡ ಸರಿ ಮಾಡಿಕೊಡ್ತಾರೆ ಅಂತ ಸಾ ಸ್ಟಾರ್ಟಿಂಗಲ್ಲಿ ಈ ಥರ ಮಾಡೋರು. ಬಟ್ ಇವಾಗ ಇವಾಗ ಈ ಥರ ಯಾವುದೇ ರೀತಿ ಕ್ಯಾಂಪ್ಗಳು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಜನರಿಗೆ ಎಲ್ಲಿ ಹೋಗಿ ಕೇಳಬೇಕು, ಏನು ಏನಕ್ಕೆ ಬರ್ತಾ ಇಲ್ಲ, ಏನು ಅನ್ನೋದು ಡೀಟೇಲ್ಸ್ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ಒಂದು ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿದ್ದಾರೆ. ನಿಮಗೆ ಅಕಸ್ಮಾತ್ Gruhalakshmi ಹಣ ಬರ್ತಾ ಇಲ್ಲ, ತುಂಬ ಪೆಂಡಿಂಗ್ ಇದೆ, ಅಥವಾ ಇವಾಗ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದರೆ ನೀವು ಈ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಮೆಸೇಜ್ ಮಾಡೋಕ್ಕೆ ನಂಬರ್ ಬಂದು ನೋಟ್ ಮಾಡ್ಕೊಳ್ಳಿ, ನಾನು ಇಲ್ಲೂ ಕೂಡ ಡಿಸ್ಪ್ಲೇ ಮಾಡ್ತಿರ್ತೀನಿ. Eight one four seven five double zero five double zero, eight one four seven five double zero five double zero. ಈ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕು, ಕಾಲ್ ಮಾಡೋ ಹಾಗಿಲ್ಲ. ನೀವು ಈ ನಂಬರ್ಗೆ ನಿಮ್ಮ ರೇಷನ್ ಕಾರ್ಡನ್ನ ಮೆಸೇಜ್ ಮಾಡಿದ್ರೆ ಅವರು ನಿಮಗೆ ಏನೇ ಇದ್ದರೂ ಕೂಡ ಚೆಕ್ ಮಾಡಿ ಹೇಳ್ತಾರೆ. ಆ ರೀಸನ್ ಕೂಡ ನಿಮಗೆ ಗೊತ್ತಾಗುತ್ತೆ, ನೀವು ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು. ಕರೆಕ್ಟ್ ಇದ್ದರೆ ಕರೆಕ್ಟ್ ಇದೆ ಅಂತಾರೆ, ಇಲ್ಲ ಪ್ರಾಬ್ಲಮ್ ಇದೆ ಈ ಈ ರೀಸನಿಂದ ಬರ್ತಾ ಇಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೆ ಬರ್ತಾ ಇಲ್ವಾ ಏನು ಅನ್ನೋದು ನಿಮಗೆ ತಿಳಿಸ್ತಾರೆ. ಇದೊಂದೇ ಅಲ್ಲ, ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲೂ ಕೂಡ ರೇಷನ್ ಕಾರ್ಡ್ದು ನಿಮಗೆ ಅಪ್ಲೈ ಮಾಡಿರ್ತೀರ, ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಸು ಏನಿದೆ ಅಂತ ಗೊತ್ತಾಗ್ತಿಲ್ಲ ಅಂದರೆ ನಿಮಗೆ ನೆನ್ನೆ ರೇಷನ್ ಕಾರ್ಡಲ್ಲೂ ಕೂಡ ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿದ್ದಾರೆ. ನಾನು ನಿಮಗೆ ನೆನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ ಆಲ್ರೆಡಿ ಅಪ್ಲೈ ಮಾಡಿರ್ತೀರ ನೋಡಿ, ಅವ್ರದ್ದು ಕೂಡ ಸ್ಟೇಟಸ್ ಹೇಗಿದೆ, ಅಪ್ರೂವ್ ಆಗಿದೆಯಾ ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರಾ ಅಥವಾ ಇನ್ನೂ ಪ್ರೊಸೆಸಿಂಗಲ್ಲಿ ಇದೆಯಾ ಅಂತ ಏನು ಅಂತ ತಿಳ್ಕೊಬೇಕಂದ್ರೆ ನಿನ್ನೆ ವಿಡಿಯೋದಲ್ಲಿ ಚೆಕ್ ಮಾಡಿ. ಅಲ್ಲೂ ಕೂಡ ರೇಷನ್ ಕಾರ್ಡ್ ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿದ್ದಾರೆ, ನಾನು ಅದನ್ನು ಕೂಡ ತಿಳಿಸಿದ್ದೀನಿ. ನಿಮಗೆ ರೇಷನ್ ಕಾರ್ಡ್ ಬೇಕು ಅಂದರೆ ನೆನ್ನೆ ವಿಡಿಯೋ ನೋಡಿ. ಇವಾಗ Gruhalakshmiದು ಏನಾದರೂ ನಿಮಗೆ ಹೆಲ್ಪ್ಲೈನ್ ನಂಬರ್ ಬೇಕು ಅಂದರೆ ನೀವು ಈ ನಂಬರ್ಗೆ ಮೆಸೇಜ್ ಮಾಡಿ, ರೇಷನ್ ಕಾರ್ಡ್ ನಂಬರ್ನ ನಿಮಗೆ ಅವರು ತಿಳಿಸ್ಕೊಡ್ತಾರೆ, ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ನೀವು ಸಾಲ್ವ್ ಮಾಡ್ಕೋಬೋದು. ಹಾಗೆ ಈ ಮೂರನೇ ಹಂತದ ಹಣನ ಮೊನ್ನೆಯಿಂದ ರಿಲೀಸ್ ಮಾಡಿದ್ದಾರೆ. ನಿಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಮೆಸೇಜನ್ನು ಮಾಡೋಕ್ಕೆ ಹೋಗಬೇಡಿ. ತುಂಬ ಹಿಂದಿಂದ ಕಂತುಗಳದ್ದು ಬಂದಿಲ್ಲ, ಒಂದು ಐದಾರು ಹಂತಿಂದು ಬಾಕಿ ಇದೆ ಅನ್ನೋರು ಕೇಳಿ. ಈ ಹತ್ತೊಂಬತ್ತು ಇಪ್ಪತ್ತನೇದು ವೆಯ್ಟ್ ಮಾಡಿ ಇನ್ನೊಂದು ಟೂ ತ್ರೀ ಡೇಸ್, ಯಾಕಂದರೆ ಮೊನ್ನೆನೂ ಮೂರನೇ ಹಂತದ ಮಾಡಿದ್ರಿಂದ ಪ್ರತಿದಿನ ಇಷ್ಟಿಷ್ಟೇ ಲಕ್ಷ ಅಂತ ಅವರು ಫಿಕ್ಸ್ ಮಾಡ್ಕೊಂಡಿರ್ತಾರೆ ಜನಗಳಿಗೆ ಹಾಕೋದು. ಸೊ ಹಾಗಾಗಿ ವೆಯ್ಟ್ ಮಾಡಿ, ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅವಾಗೂ ಬಂದಿಲ್ಲ ಅಂದರೆ ನೀವು ಈ ನಂಬರ್ಗೆ ಮೆಸೇಜ್ ಮಾಡಿ. ತುಂಬ ಕಂತುಗಳಿಂದ ಬಾಕಿ ಇದೆ ಅಂದರೆ ನೀವು ಈ ನಾನು ಕೊಟ್ಟಿರೋ ಟೋಲ್ ಫ್ರೀ ನಂಬರ್ಗೆ ಎಸ್ ಎಮ್ ಎಸ್ ಮಾಡಬಹುದು. ಹಾಗೆ ಮೊನ್ನೆ ಕೂಡ ಕೇಂದ್ರ ಸರ್ಕಾರದಿಂದ ರೀಸೆಂಟಾಗಿ ಅಪ್ಡೇಟ್ ಬಂದಿದೆ, ಯು ಪಿ ಐ ಟ್ರಾನ್ಸಾಕ್ಷನ್ ಮೇಲೂ. ಅಂದರೆ ಇವಾಗ ನೀವೇನು ಫೋನ್ಪೇ, ಗೂಗಲ್ ಪೇ, ಪೇ ಟಿ ಎಮ್ಮಿಂದ ನೀವು ಎಲ್ಲರ ಹೋದಾಗ ಎಕ್ಸ್ಪೆನ್ಸಸ್ ಏನೇ ಇದ್ರೂ ಕೂಡ ನೀವೇನು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಪೇ ಮಾಡ್ತೀರಾ, ಇನ್ನು ಮುಂದೆ ಅದಕ್ಕೂ ಕೂಡ ಚಾರ್ಜ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಕೂಡ ಡೀಟೇಲಾಗಿ ನಾನು ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನಿಮಗೆ ನನ್ನ ಚಾನಲಲ್ಲಿ ವೀಡಿಯೋಸ್ನ ಸಿಗತ್ತೆ, ನೀವು ಚೆಕ್ ಮಾಡ್ಕೋಬೋದು. ಹಾಗಾಗಿ ಹೇಳಿದ್ದು, ರೀಸೆಂಟ್ ಅಪ್ಡೇಟ್ಸ್ ಏನೇ ಇದ್ರೂ ಕೂಡ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಖಂಡಿತವಾಗ್ಲೂ ನಿಮಗೆ ನನ್ನ ಚಾನಲ್ ಮೂಲಕ ಇನ್ಫಾರ್ಮೇಟಿವ್ ವಿಡಿಯೋ ಸಿಗ್ತಾನೆ ಇರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ, ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much.